ಕಾಂತರಾಜು ವರದಿಯ ಚರ್ಚೆಗಳಾಗಬೇಕು ಅಂತಾದ್ರೆ ನೀವು ವಿಶೇಷವಾದಂಥ ಅಧಿವೇಶನ ಕರೀರಿ, ನಾವು ಚರ್ಚೆ ಮಾಡ್ತೇವೆ. ನಿಮಗೆ ಒ ಬಿ ಸಿ ಎನ್ನುವಂಥದ್ದು ಒಂದು ಭಾಷಣದ ವಸ್ತು ಆಗಿದೆ, ನಮಗೆ ಅದು ಭಾವನೆಯ ವಸ್ತು. ಹಾಗಾಗಿ ನಾವು ಇದನ್ನ ಭಾವನೆಯನ್ನು ಇಟ್ಟುಕೊಂಡು ಇಡೀ ರಾಜ್ಯದಲ್ಲಿ ಜಾತಿ ಗಣತಿಯ ವಿಷಯದ ಕುರಿತಂತೆ ಚರ್ಚೆಯನ್ನು ಮಾಡ್ತೇವೆ, ರಾಜ್ಯಾದ್ಯಂತ ಜಾಗೃತಿಯನ್ನು ಮಾಡ್ತೇವೆ. ಯಾವ ಸಾಮಾಜಿಕ ನ್ಯಾಯದ ಕುರಿತಂತೆ ಸಮ ಸಮ ಸಮಾಜ ನಿರ್ಮಾಣ ಆಗಬೇಕು ಅಂತೇಳಿ ನೀವೇ ಹೇಳ್ತಾ ಇದ್ರಿ. ಇದರಲ್ಲಿ ನೀವು ವಿಫಲತೆಯನ್ನು ಕಂಡಿದ್ರಿಂದ ಹಿಂದುಳಿದ ವರ್ಗದ ಹತ್ತಾರು ಜನ ಪ್ರಮುಖರು ಇವತ್ತು ಕೂತ್ಕೊಂಡು ನಾವು ಇದನ್ನ ರಾಜ್ಯಾದ್ಯಂತ ಈ ಚಟುವಟಿಕೆಯನ್ನ, ಈ ಜಾಗೃತಿಯನ್ನ ವಿಸ್ತರಿಸಬೇಕು ಅಂತೇಳಿ ಇವತ್ತು ಚರ್ಚೆಯಲ್ಲಿ ಬಂದಿದೆ.
ಸರ್, ಇವತ್ತು ಕೃಷ್ಣ ನಾಯಕ್ ಅಂತ ನಿಮ್ಮ ಪಕ್ಷದ ಅಲ್ಲಿಂದ ಜೆ ಡಿ ಎಸ್ ಹೋಗಿದ್ದಾರೆ ಸರ್, ಇದಕ್ಕೆ
ನೋಡೋಣ, ಇವತ್ತು ನನಗೆ ಅದು ಮಾಹಿತಿ ಬಂದಿದೆ. ರಾಜ್ಯದ ಸಮಿತಿ ಅದರ ಬಗ್ಗೆ ನಾಳೆ ನಾಡದಲ್ಲಿ ಕೂತ್ಕೊಂಡು ಚರ್ಚೆ ಮಾಡೋದು.
ಈಗ ಮತ್ತೆ ಜಯಪ್ರಕಾಶ್ ಹೆಗ್ಡೆ ಅವರದ್ದೇ ಕಮಿಟಿಯನ್ನು ಮಾಡಿದ್ದಾರೆ. ಈಗಾಗಲೇ ಅದಕ್ಕೆ ಸದಸ್ಯರನ್ನು ಕೂಡ ಘೋಷಣೆ ಮಾಡಿದ್ದಾರೆ.
ಮಧು ಮಧುಸೂದನ್ ನಾಯಕ್ ಮಾಡಿರೋದು, ಮಧುಸೂದನ್ ನಾಯಕ್ ಅಲ್ಲ, ಅದಕ್ಕೆ ಹೇಳಿದೆ ಈ ಸಮಿತಿಗೆ ಮತ್ತೆ ಮುನ್ನೂರು ಕೋಟಿ ರೂಪಾಯಿ ನೀವು ಕೊಡ್ತೀರಿ, ಮತ್ತೆ ಮೂರು ತಿಂಗಳಲ್ಲಿ ಇದನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಮತ್ತು ಸರ್.
ಇವತ್ತು ಬಹಳ ಸಮ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಮೂರು ತಿಂಗಳಿನಲ್ಲಿ ಮತ್ತೊಂದು ಸಮೀಕ್ಷೆಯನ್ನು ಮಾಡ್ತೀವಿ ಅಂತ ಹೇಳಿದಿರಿ. ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಂದು ವರದಿಯನ್ನು ನೀವು ತರಿಸ್ಕೊಳ್ತಾ ಇದ್ದೀರಿ, ಸಮೀಕ್ಷೆಯನ್ನು ಮಾಡ್ತಾ ಇದ್ದೀರಿ. ಅದು ಒಂದು ತಿಂಗಳಲ್ಲಿ ವರದಿ ಕೊಡಬೇಕು ಅಂತ ಹೇಳಿರಿ, ಅದ್ರದ್ದು ವರದಿನೇ ಮೂರು ತಿಂಗಳಾಯ್ತು, ಇನ್ನೂ ಬರಲಿಲ್ಲ. ಅಂದ್ರೆ ಒಂದು ಕೋಟಿ ಇರುವಂತ ಪರಿಶಿಷ್ಟ ಜಾತಿಯ ಸಮೀಕ್ಷೆಯನ್ನು ಮಾಡಲಿಕ್ಕೆ ಮೂರು ತಿಂಗಳಲ್ಲಿ ಆಗ್ಲಿಲ್ಲ. ಇನ್ನು ಆರೂವರೆ ಏಳು ಕೋಟಿ ಏಳು ಕೋಟಿಯ ಜನರಿರುವಂತ ಇಡೀ ರಾಜ್ಯದ ಸಮೀಕ್ಷೆಯನ್ನು ಮಾಡಲಿಕ್ಕೆ ಮೂರು ತಿಂಗಳಲ್ಲಿ ಹೇಗೆ ಸಾಧ್ಯ? ಯಾಕೆ ಜನರಿಗೆ ಸುಳ್ಳು ಹೇಳ್ತಿದ್ದೀರಿ ನೀವು? ಪ್ರತಿ ಸರಿ ನಿಮಗೆ ಹೈಕಮಾಂಡಿಂದ ತೊಂದರೆ ಆದಾಗ, ಶಾಸಕರಿಂದ ತೊಂದರೆ ಆದಾಗ, ಭ್ರಷ್ಟಾಚಾರದಿಂದ ನೀವು ವಿಚಲಿತರಾದಾಗ ಜಾತಿ ಗಣತಿ ಅಥವಾ ಒ ಬಿ ಸಿ ವಿಷಯನ ಹೇಳ್ ಹೇಳ್ಕೊಂಡ್ ಬರ್ತಾ ಇರುವಂಥದ್ದನ್ನ ಕರ್ನಾಟಕದ ಜನ ಇನ್ನು ನಂಬಲ್ಲ ಅನ್ನುವಂಥದ್ದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಕಾಂಗ್ರೆಸ್ ಪಕ್ಷದ ಒಳಗೆ ಶಾಸಕರುಗಳು ತಮ್ಮ ಸರ್ಕಾರದ ವಿರುದ್ಧ ಅಸಮಾಧಾನವನ್ನು ಹೊರಹಾಕ್ತಾ ಇರೋದು ಇದನ್ನು ಮೊದಲೇನಲ್ಲ. ಅವರ ಸಿದ್ದರಾಮಯ್ಯನವರೇ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನೋದನ್ನ ಸದನದಲ್ಲಿ ಒಪ್ಕೊಂಡಿದ್ರು. ಶಾಸಕರುಗಳು ಬೇರೆ ಬೇರೆ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಅರವತ್ತು ಪರ್ಸೆಂಟ್ ಭ್ರಷ್ಟಾಚಾರ ಮಾಡ್ತಾ ಇದೆ, ಹಿಂದಿನ ಎಲ್ಲ ಸರ್ಕಾರಗಳಿಗಿಂತ ಭ್ರಷ್ಟಾಚಾರ ಮೀರಿದೆ ಅನ್ನುವಂಥದ್ದನ್ನ ಕಾಂಗ್ರೆಸ್ ಶಾಸಕರೇ ಒಪ್ಕೊಳ್ತಾ ಇದ್ದಾರೆ. ಮತ್ತು ಈ ರಾಜ್ಯದ ಅತ್ಯಂತ ಕಳವಳಕಾರಿ ಸಂಗತಿ ಅಂತಂದ್ರೆ, ಅಭಿವೃದ್ಧಿ ಚಟುವಟಿಕೆಗಳಿಗೆ ಹಣ ಕೊಡ್ತಾ ಇದ್ದಾರೆ, ಹಣ ಕೊಡಬೇಕಾಗಿದೆ ಎನ್ನುವಂಥದ್ದನ್ನ ಒಬ್ಬ ಶಾಸಕರೇ ಹೇಳ್ತಾ ಇರುವಂಥದ್ದು ಅತ್ಯಂತ ಕಳವಳಕಾರಿ ಅಂತ ಸಂಗತಿ. ಹಾಗಾಗಿ ಸರ್ಕಾರ ಇದನ್ನ ತನಿಖೆಗೆ ಒಳಪಡಿಸಿ, ನೀವು ಈ ಆಡಿಯೋನ ತನಿಖೆಗೆ ಒಳಪಡಿಸಿ. ಬೇರೆ ಬೇರೆ ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೋ ಬಂದಾಗ ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದನ್ನು ತನಿಖೆ ಮಾಡ್ಲಿಕ್ಕೆ ಬರುತ್ತೆ. ಒಂದು ಭ್ರಷ್ಟಾಚಾರದ ವಿಷಯವನ್ನ ಪ್ರಕಟ ಮಾಡಿದಾಗ ಯಾಕೆ ತನಿಖೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ? ಮತ್ತು ಬಿ ಆರ್ ಪಾಟೀಲ್ ಸ್ವತಃ ಹೇಳಿದ್ರೆ ತನಿಖೆ ಮಾಡ್ಲಿ, ನಾನೇ ಹೇಳಿದ್ದು ಅಂತ ಹೇಳಿದ್ದಾರೆ. ಅದನ್ನು ಹೇಳಲಿಕ್ಕೆ ತಯಾರಿಲ್ಲ. ಇವತ್ತು ಎಲ್ಲ ಇಲಾಖೆನಲ್ಲಿ ಅರವತ್ತು ಪರ್ಸೆಂಟ್ ಭ್ರಷ್ಟಾಚಾರವನ್ನ ಸ್ವತಃ ಮುಖ್ಯಮಂತ್ರಿಗಳೇ ಕಣ್ಮುಚ್ಚಿ ಕುತ್ಕೊಂಡು ನೋಡ್ತಾ ಇದ್ದಾರೆ. ಧೃತರಾಷ್ಟ್ರನ ರೀತಿನಲ್ಲಿ ಭ್ರಷ್ಟಾಚಾರವನ್ನ ಇವತ್ತು ಕಣ್ಮುಚ್ಚಿ ಕುತ್ಕೊಂಡು ನೋಡ್ತಾ ಇದ್ದಾರೆ. ಅರವತ್ತು ಪರ್ಸೆಂಟ್ ಸರ್ಕಾರ ಅನ್ನುವಂಥದ್ದು ಇವತ್ತು ಜಗಜ್ಜಾಹೀರಾಗಿದೆ.
ಬಿ ಆರ್ ಪಾಟೀಲ್ರ ಏನು ಅನುಭವ ಇದೆ, ಇದು ಎಲ್ಲ ಶಾಸಕರದ್ದು ಅನುಭವ ಇದೆ. ಅವರೊಬ್ರು ಇವತ್ತು ಹೇಳಿದಾರೆ ಅಷ್ಟೇ, ಉಳಿದಂಥವ್ರೆಲ್ಲರೂ ಕೂಡ ನಾಳೆ ನಾಡ್ದ್ರಲ್ಲಿ ಹೇಳಿ ಪ್ರಾರಂಭ ಮಾಡ್ತಾರೆ. ಕಾಂತರಾಜು ವರದಿಯ ಚರ್ಚೆಗಳಾಗಬೇಕು ಅಂತಾದ್ರೆ ನೀವು ವಿಶೇಷವಾದಂಥ ಅಧಿವೇಶನ ಕರೀರಿ, ನಾವು ಚರ್ಚೆ ಮಾಡ್ತೇವೆ. ನಿಮಗೆ ಒ ಬಿ ಸಿ ಎನ್ನುವಂಥದ್ದು ಒಂದು ಭಾಷಣದ ವಸ್ತು ಆಗಿದೆ, ನಮಗೆ ಅದು ಭಾವನೆಯ ವಸ್ತು. ಹಾಗಾಗಿ ನಾವು ಇದನ್ನ ಭಾವನೆಯನ್ನು ಇಟ್ಟುಕೊಂಡು ಇಡೀ ರಾಜ್ಯದಲ್ಲಿ ಜಾತಿ ಗಣತಿಯ ವಿಷಯದ ಕುರಿತಂತೆ ಚರ್ಚೆಯನ್ನು ಮಾಡ್ತೇವೆ, ರಾಜ್ಯಾದ್ಯಂತ ಜಾಗೃತಿಯನ್ನು ಮಾಡ್ತೇವೆ. ಯಾವ ಸಾಮಾಜಿಕ ನ್ಯಾಯದ ಕುರಿತಂತೆ ಸಮ ಸಮ ಸಮಾಜ ನಿರ್ಮಾಣ ಆಗಬೇಕು ಅಂತೇಳಿ ನೀವೇ ಹೇಳ್ತಾ ಇದ್ರಿ. ಇದರಲ್ಲಿ ನೀವು ವಿಫಲತೆಯನ್ನು ಕಂಡಿದ್ರಿಂದ ಹಿಂದುಳಿದ ವರ್ಗದ ಹತ್ತಾರು ಜನ ಪ್ರಮುಖರು ಇವತ್ತು ಕೂತ್ಕೊಂಡು ನಾವು ಇದನ್ನ ರಾಜ್ಯಾದ್ಯಂತ ಈ ಚಟುವಟಿಕೆಯನ್ನ, ಈ ಜಾಗೃತಿಯನ್ನ ವಿಸ್ತರಿಸಬೇಕು ಅಂತೇಳಿ ಇವತ್ತು ಚರ್ಚೆಯಲ್ಲಿ ಬಂದಿದೆ.
ಸರ್, ಇವತ್ತು ಕೃಷ್ಣ ನಾಯಕ್ ಅಂತ ನಿಮ್ಮ ಪಕ್ಷದ ಅಲ್ಲಿಂದ ಜೆ ಡಿ ಎಸ್ ಹೋಗಿದ್ದಾರೆ ಸರ್, ಇದಕ್ಕೆ
ನೋಡೋಣ, ಇವತ್ತು ನನಗೆ ಅದು ಮಾಹಿತಿ ಬಂದಿದೆ. ರಾಜ್ಯದ ಸಮಿತಿ ಅದರ ಬಗ್ಗೆ ನಾಳೆ ನಾಡದಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿದೆ.
ಈಗ ಮತ್ತೆ ಜಯಪ್ರಕಾಶ್ ಹೆಗ್ಡೆ ಅವರದ್ದೇ ಕಮಿಟಿಯನ್ನು ಮಾಡಿದ್ದಾರೆ. ಈಗಾಗಲೇ ಅದಕ್ಕೆ ಸದಸ್ಯರನ್ನು ಕೂಡ ಘೋಷಣೆ ಮಾಡಿದ್ದಾರೆ.
ಮಧು ಮಧುಸೂದನ್ ನಾಯಕ್ ಮಾಡಿರೋದು, ಮಧುಸೂದನ್ ನಾಯಕ್ ಅಲ್ಲ, ಅದಕ್ಕೆ ಹೇಳಿದೆ ಈ ಸಮಿತಿಗೆ ಮತ್ತೆ ಮುನ್ನೂರು ಕೋಟಿ ರೂಪಾಯಿ ನೀವು ಕೊಡ್ತೀರಿ, ಮತ್ತೆ ಮೂರು ತಿಂಗಳಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಮತ್ತು ಸರ್.
ಇವತ್ತು ಬಹಳ ಸಮ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಮೂರು ತಿಂಗಳಿನಲ್ಲಿ ಮತ್ತೊಂದು ಸಮೀಕ್ಷೆಯನ್ನು ಮಾಡ್ತೀವಿ ಅಂತ ಹೇಳಿದಿರಿ. ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಂದು ವರದಿಯನ್ನು ನೀವು ತರಿಸ್ಕೊಳ್ತಾ ಇದ್ದೀರಿ, ಸಮೀಕ್ಷೆಯನ್ನು ಮಾಡ್ತಾ ಇದ್ದೀರಿ. ಅದು ಒಂದು ತಿಂಗಳಲ್ಲಿ ವರದಿ ಕೊಡಬೇಕು ಅಂತ ಹೇಳಿರಿ, ಅದ್ರದ್ದು ವರದಿನೇ ಮೂರು ತಿಂಗಳಾಯ್ತು, ಇನ್ನು ಬರಲಿಲ್ಲ. ಅಂದ್ರೆ ಒಂದು ಕೋಟಿ ಇರುವಂತ ಪರಿಶಿಷ್ಟ ಜಾತಿಯ ಸಮೀಕ್ಷೆಯನ್ನು ಮಾಡಲಿಕ್ಕೆ ಮೂರು ತಿಂಗಳಲ್ಲಿ ಆಗ್ಲಿಲ್ಲ. ಇನ್ನು ಆರೂವರೆ ಏಳು ಕೋಟಿ ಏಳು ಕೋಟಿಯ ಜನರಿರುವಂತ ಇಡೀ ರಾಜ್ಯದ ಸಮೀಕ್ಷೆಯನ್ನು ಮಾಡಲಿಕ್ಕೆ ಮೂರು ತಿಂಗಳಲ್ಲಿ ಹೇಗೆ ಸಾಧ್ಯ? ಯಾಕೆ ಜನರಿಗೆ ಸುಳ್ಳು ಹೇಳ್ತಿದ್ದೀರಿ ನೀವು? ಪ್ರತಿ ಸರಿ ನಿಮಗೆ ಹೈಕಮಾಂಡಿಂದ ತೊಂದರೆ ಆದಾಗ, ಶಾಸಕರಿಂದ ತೊಂದರೆ ಆದಾಗ, ಭ್ರಷ್ಟಾಚಾರದಿಂದ ನೀವು ವಿಚಲಿತರಾದಾಗ ಜಾತಿ ಗಣತಿ ಅಥವಾ ಒ ಬಿ ಸಿ ವಿಷಯನ ಹೇಳ್ ಹೇಳ್ಕೊಂಡ್ ಬರ್ತಾ ಇರುವಂಥದ್ದನ್ನ ಕರ್ನಾಟಕದ ಜನ ಇನ್ನು ನಂಬಲ್ಲ ಅನ್ನುವಂಥದ್ದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಕಾಂಗ್ರೆಸ್ ಪಕ್ಷದ ಒಳಗೆ ಶಾಸಕರುಗಳು ತಮ್ಮ ಸರ್ಕಾರದ ವಿರುದ್ಧ ಅಸಮಾಧಾನವನ್ನು ಹೊರಹಾಕ್ತಾ ಇರೋದು ಇದನ್ನು ಮೊದಲೇನಲ್ಲ. ಅವರ ಸಿದ್ದರಾಮಯ್ಯನವರೇ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನೋದನ್ನ ಸದನದಲ್ಲಿ ಒಪ್ಕೊಂಡಿದ್ರು. ಶಾಸಕರುಗಳು ಬೇರೆ ಬೇರೆ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಅರವತ್ತು ಪರ್ಸೆಂಟ್ ಭ್ರಷ್ಟಾಚಾರ ಮಾಡ್ತಾ ಇದೆ, ಹಿಂದಿನ ಎಲ್ಲ ಸರ್ಕಾರಗಳಿಗಿಂತ ಭ್ರಷ್ಟಾಚಾರ ಮೀರಿದೆ ಎನ್ನುವಂಥದ್ದನ್ನ ಕಾಂಗ್ರೆಸ್ ಶಾಸಕರೇ ಒಪ್ಕೊಳ್ತಾ ಇದ್ದಾರೆ. ಮತ್ತು ಈ ರಾಜ್ಯದ ಅತ್ಯಂತ ಕಳವಳಕಾರಿ ಸಂಗತಿ ಅಂತಂದ್ರೆ, ಅಭಿವೃದ್ಧಿ ಚಟುವಟಿಕೆಗಳಿಗೆ ಹಣ ಕೊಡ್ತಾ ಇದ್ದಾರೆ, ಹಣ ಕೊಡಬೇಕಾಗಿದೆ ಎನ್ನುವಂಥದ್ದನ್ನ ಒಬ್ಬ ಶಾಸಕರೇ ಹೇಳ್ತಾ ಇರುವಂಥದ್ದು ಅತ್ಯಂತ ಕಳವಳಕಾರಿ ಅಂತ ಸಂಗತಿ. ಹಾಗಾಗಿ ಸರ್ಕಾರ ಇದನ್ನ ತನಿಖೆಗೊಳಪಡಿಸಿ, ನೀವು ಈ ಆಡಿಯೋನ ತನಿಖೆಗೊಳಪಡಿಸಿ, ಬೇರೆ ಬೇರೆ ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೋ ಬಂದಾಗ ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದನ್ನು ತನಿಖೆ ಮಾಡ್ಲಿಕ್ಕೆ ಬರುತ್ತೆ. ಒಂದು ಭ್ರಷ್ಟಾಚಾರದ ವಿಷಯವನ್ನ ಪ್ರಕಟ ಮಾಡಿದಾಗ ಯಾಕೆ ತನಿಖೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ? ಮತ್ತು ಬಿ ಆರ್ ಪಾಟೀಲ್ ಸ್ವತಃ ಹೇಳಿದ್ರೆ ತನಿಖೆ ಮಾಡ್ಲಿ, ನಾನೇ ಹೇಳಿದ್ದು ಅಂತ ಹೇಳಿದ್ದಾರೆ, ಅದನ್ನು ಹೇಳಲಿಕ್ಕೆ ತಯಾರಿಲ್ಲ. ಇವತ್ತು ಎಲ್ಲ ಇಲಾಖೆನಲ್ಲಿ ಅರವತ್ತು ಪರ್ಸೆಂಟ್ ಭ್ರಷ್ಟಾಚಾರವನ್ನ ಸ್ವತಃ ಮುಖ್ಯಮಂತ್ರಿಗಳೇ ಕಣ್ಮುಚ್ಚಿ ಕುತ್ಕೊಂಡು ನೋಡ್ತಾ ಇದ್ದಾರೆ. ಧೃತರಾಷ್ಟ್ರನ ರೀತಿನಲ್ಲಿ ಭ್ರಷ್ಟಾಚಾರವನ್ನ ಇವತ್ತು ಕಣ್ಮುಚ್ಚಿ ಕುತ್ಕೊಂಡು ನೋಡ್ತಾ ಇದ್ದಾರೆ. ಅರವತ್ತು ಪರ್ಸೆಂಟ್ ಸರ್ಕಾರ ಅನ್ನುವಂಥದ್ದು ಇವತ್ತು ಜಗಜ್ಜಾಹೀರಾಗಿದೆ.
ಬಿ ಆರ್ ಪಾಟೀಲ್ರ ಏನು ಅನುಭವ ಇದೆ, ಇದು ಎಲ್ಲ ಶಾಸಕರದ್ದು ಅನುಭವ ಇದೆ. ಅವರೊಬ್ರು ಇವತ್ತು ಹೇಳಿದಾರಷ್ಟೇ, ಉಳಿದಂಥವರೆಲ್ಲರೂ ಕೂಡ ನಾಳೆ ನಾಡ್ದ್ರಲ್ಲಿ ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಕಾಂತರಾಜು ವರದಿಯ ಚರ್ಚೆಗಳಾಗಬೇಕು ಅಂತಾದ್ರೆ ನೀವು ವಿಶೇಷವಾದಂಥ ಅಧಿವೇಶನ ಕರೀರಿ, ನಾವು ಚರ್ಚೆ ಮಾಡ್ತೇವೆ. ನಿಮಗೆ ಒ ಬಿ ಸಿ ಎನ್ನುವಂಥದ್ದು ಒಂದು ಭಾಷಣದ ವಸ್ತು ಆಗಿದೆ, ನಮಗೆ ಅದು ಭಾವನೆಯ ವಸ್ತು. ಹಾಗಾಗಿ ನಾವು ಇದನ್ನ ಭಾವನೆಯನ್ನು ಇಟ್ಟುಕೊಂಡು ಇಡೀ ರಾಜ್ಯದಲ್ಲಿ ಜಾತಿ ಗಣತಿಯ ವಿಷಯದ ಕುರಿತಂತೆ ಚರ್ಚೆಯನ್ನು ಮಾಡ್ತೇವೆ, ರಾಜ್ಯಾದ್ಯಂತ ಜಾಗೃತಿಯನ್ನು ಮಾಡ್ತೇವೆ. ಯಾವ ಸಾಮಾಜಿಕ ನ್ಯಾಯದ ಕುರಿತಂತೆ ಸಮ ಸಮ ಸಮಾಜ ನಿರ್ಮಾಣ ಆಗಬೇಕು ಅಂತೇಳಿ ನೀವೇ ಹೇಳ್ತಾ ಇದ್ರಿ. ಇದರಲ್ಲಿ ನೀವು ವಿಫಲತೆಯನ್ನು ಕಂಡಿದ್ರಿಂದ ಹಿಂದುಳಿದ ವರ್ಗದ ಹತ್ತಾರು ಜನ ಪ್ರಮುಖರು ಇವತ್ತು ಕೂತ್ಕೊಂಡು ನಾವು ಇದನ್ನ ರಾಜ್ಯಾದ್ಯಂತ ಈ ಚಟುವಟಿಕೆಯನ್ನ, ಈ ಜಾಗೃತಿಯನ್ನ ವಿಸ್ತರಿಸಬೇಕು ಅಂತೇಳಿ ಇವತ್ತು ಚರ್ಚೆಯಲ್ಲಿ ಬಂದಿದೆ.
ಸರ್, ಇವತ್ತು ಕೃಷ್ಣ ನಾಯಕ್ ಅಂತ ನಿಮ್ಮ ಪಕ್ಷದ ಅಲ್ಲಿಂದ ಜೆ ಡಿ ಎಸ್ ಹೋಗಿದ್ದಾರೆ ಸರ್, ಇದಕ್ಕೆ ಏನ್ ಹೇಳ್ತೀರಿ?
ನೋಡೋಣ, ಇವತ್ತು ನನಗೆ ಅದು ಮಾಹಿತಿ ಬಂದಿದೆ. ರಾಜ್ಯದ ಸಮಿತಿ ಅದರ ಬಗ್ಗೆ ನಾಳೆ ನಾಡದಲ್ಲಿ ಕೂತ್ಕೊಂಡು ಚರ್ಚೆ ಮಾಡೋದು.
ಈಗ ಮತ್ತೆ ಜಯಪ್ರಕಾಶ್ ಹೆಗ್ಡೆ ಅವರದ್ದೇ ಕಮಿಟಿಯನ್ನು ಮಾಡಿದ್ದಾರೆ. ಈಗಾಗಲೇ ಅದಕ್ಕೆ ಸದಸ್ಯರನ್ನು ಕೂಡ ಘೋಷಣೆ ಮಾಡಿದ್ದಾರೆ.
ಮಧು ಮಧುಸೂದನ್ ನಾಯಕ್ ಮಾಡಿರೋದು, ಮಧುಸೂದನ್ ನಾಯಕ್ ಅಲ್ಲ, ಅದಕ್ಕೆ ಹೇಳಿದೆ ಈ ಸಮಿತಿಗೆ ಮತ್ತೆ ಮುನ್ನೂರು ಕೋಟಿ ರೂಪಾಯಿ ನೀವು ಕೊಡ್ತೀರಿ, ಮತ್ತೆ ಮೂರು ತಿಂಗಳಲ್ಲಿ ಇದನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಮತ್ತು ಹಾ ನಾಯಕ್ ಸರ್.
ಇವತ್ತು ಬಹಳ ಸಮ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಮೂರು ತಿಂಗಳಿನಲ್ಲಿ ಮತ್ತೊಂದು ಸಮೀಕ್ಷೆಯನ್ನು ಮಾಡ್ತೀವಿ ಅಂತ ಹೇಳಿದಿರಿ. ಆ, ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಂದು ವರದಿಯನ್ನು ನೀವು ತರಿಸ್ಕೊಳ್ತಾ ಇದ್ದೀರಿ, ಸಮೀಕ್ಷೆಯನ್ನು ಮಾಡ್ತಾ ಇದ್ದೀರಿ. ಅದು ಒಂದು ತಿಂಗಳಲ್ಲಿ ವರದಿ ಕೊಡಬೇಕು ಅಂತ ಹೇಳಿರಿ, ಅದ್ರದ್ದು ವರದಿನೇ ಮೂರು ತಿಂಗಳಾಯ್ತು, ಇನ್ನೂ ಬರಲಿಲ್ಲ. ಅಂದ್ರೆ ಒಂದು ಕೋಟಿ ಇರುವಂತ ಪರಿಶಿಷ್ಟ ಜಾತಿಯ ಸಮೀಕ್ಷೆಯನ್ನು ಮಾಡಲಿಕ್ಕೆ ಮೂರು ತಿಂಗಳಲ್ಲಿ ಆಗ್ಲಿಲ್ಲ. ಇನ್ನು ಆರೂವರೆ ಏಳು ಕೋಟಿ ಏಳು ಕೋಟಿಯ ಜನರಿರುವಂತ ಇಡೀ ರಾಜ್ಯದ ಸಮೀಕ್ಷೆಯನ್ನು ಮಾಡಲಿಕ್ಕೆ ಮೂರು ತಿಂಗಳಲ್ಲಿ ಹೇಗೆ ಸಾಧ್ಯ? ಯಾಕೆ ಜನರಿಗೆ ಸುಳ್ಳು ಹೇಳ್ತಿದ್ದೀರಿ ನೀವು? ಪ್ರತಿ ಸರಿ ನಿಮಗೆ ಹೈಕಮಾಂಡಿಂದ ತೊಂದರೆ ಆದಾಗ, ಶಾಸಕರಿಂದ ತೊಂದರೆ ಆದಾಗ, ಭ್ರಷ್ಟಾಚಾರದಿಂದ ನೀವು ವಿಚಲಿತರಾದಾಗ ಜಾತಿ ಗಣತಿ ಅಥವಾ ಒ ಬಿ ಸಿ ವಿಷಯನ ಹೇಳ್ ಹೇಳ್ಕೊಂಡ್ ಬರ್ತಾ ಇರುವಂಥದ್ದನ್ನ ಕರ್ನಾಟಕದ ಜನ ಇನ್ನು ನಂಬಲ್ಲ ಅನ್ನುವಂಥದ್ದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಕಾಂಗ್ರೆಸ್ ಪಕ್ಷದ ಒಳಗೆ ಶಾಸಕರುಗಳು ತಮ್ಮ ಸರ್ಕಾರದ ವಿರುದ್ಧ ಅಸಮಾಧಾನವನ್ನು ಹೊರಹಾಕ್ತಾ ಇರೋದು ಇದನ್ನು ಮೊದಲೇನಲ್ಲ. ಅವರ ಸಿದ್ದರಾಮಯ್ಯನವರೇ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನೋದನ್ನ ಸದನದಲ್ಲಿ ಒಪ್ಕೊಂಡಿದ್ರು. ಶಾಸಕರುಗಳು ಬೇರೆ ಬೇರೆ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಅರವತ್ತು ಪರ್ಸೆಂಟ್ ಭ್ರಷ್ಟಾಚಾರ ಮಾಡ್ತಾ ಇದೆ, ಹಿಂದಿನ ಎಲ್ಲ ಸರ್ಕಾರಗಳಿಗಿಂತ ಭ್ರಷ್ಟಾಚಾರ ಮೀರಿದೆ ಎನ್ನುವಂಥದ್ದನ್ನ ಕಾಂಗ್ರೆಸ್ ಶಾಸಕರೇ ಒಪ್ಕೊಳ್ತಾ ಇದ್ದಾರೆ. ಮತ್ತು ಈ ರಾಜ್ಯದ ಅತ್ಯಂತ ಕಳವಳಕಾರಿ ಸಂಗತಿ ಅಂತಂದ್ರೆ, ಅಭಿವೃದ್ಧಿ ಚಟುವಟಿಕೆಗಳಿಗೆ ಹಣ ಕೊಡ್ತಾ ಇದ್ದಾರೆ, ಹಣ ಕೊಡಬೇಕಾಗಿದೆ ಎನ್ನುವಂಥದ್ದನ್ನ ಒಬ್ಬ ಶಾಸಕರೇ ಹೇಳ್ತಾ ಇರುವಂಥದ್ದು ಅತ್ಯಂತ ಕಳವಳಕಾರಿ ಅಂತ ಸಂಗತಿ. ಹಾಗಾಗಿ ಸರ್ಕಾರ ಇದನ್ನ ತನಿಖೆಗೆ ಒಳಪಡಿಸಿ, ನೀವು ಈ ಆಡಿಯೋನ ತನಿಖೆಗೆ ಒಳಪಡಿಸಿ. ಬೇರೆ ಬೇರೆ ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೋ ಬಂದಾಗ ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದನ್ನು ತನಿಖೆ ಮಾಡ್ಲಿಕ್ಕೆ ಬರುತ್ತೆ. ಒಂದು ಭ್ರಷ್ಟಾಚಾರದ ವಿಷಯವನ್ನ ಪ್ರಕಟ ಮಾಡಿದಾಗ ಯಾಕೆ ತನಿಖೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ? ಮತ್ತು ಬಿ ಆರ್ ಪಾಟೀಲ್ ಸ್ವತಃ ಹೇಳಿದ್ರೆ ತನಿಖೆ ಮಾಡ್ಲಿ, ನಾನೇ ಹೇಳಿದ್ದು ಅಂತ ಹೇಳಿದ್ದಾರೆ, ಅದನ್ನು ಹೇಳಲಿಕ್ಕೆ ತಯಾರಿಲ್ಲ. ಇವತ್ತು ಎಲ್ಲ ಇಲಾಖೆನಲ್ಲಿ ಅರವತ್ತು ಪರ್ಸೆಂಟ್ ಭ್ರಷ್ಟಾಚಾರವನ್ನ ಸ್ವತಃ ಮುಖ್ಯಮಂತ್ರಿಗಳೇ ಕಣ್ಮುಚ್ಚಿ ಕುತ್ಕೊಂಡು ನೋಡ್ತಾ ಇದ್ದಾರೆ. ಧೃತರಾಷ್ಟ್ರನ ರೀತಿನಲ್ಲಿ ಭ್ರಷ್ಟಾಚಾರವನ್ನ ಇವತ್ತು ಕಣ್ಮುಚ್ಚಿ ಕುತ್ಕೊಂಡು ನೋಡ್ತಾ ಇದ್ದಾರೆ. ಅರವತ್ತು ಪರ್ಸೆಂಟ್ ಸರ್ಕಾರ ಅನ್ನುವಂಥದ್ದು ಇವತ್ತು ಜಗಜ್ಜಾಹೀರಾಗಿದೆ. ಬಿ ಆರ್ ಪಾಟೀಲ್ರ ಏನು ಅನುಭವ ಇದೆ, ಇದು ಎಲ್ಲ ಶಾಸಕರದ್ದು ಅನುಭವ ಇದೆ. ಅವರೊಬ್ರು ಇವತ್ತು ಹೇಳಿದಾರೆ ಅಷ್ಟೇ, ಉಳಿದಂಥವರೆಲ್ಲರೂ ಕೂಡ ನಾಳೆ ನಾಡ್ದ್ರಲ್ಲಿ ಹೇಳಲಿಕ್ಕೆ ಪ್ರಾರಂಭ.